ಏಳ್ನೂರು ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರು ಎಂಟುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು ಶ್ರೀರಾಜ್ ಬರಪ್ಪ. ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು, ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು, ದೋ ಹಜಾರ್ ದೋ ಸೌ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು, ಇನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, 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 ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ದೋ ಹಜಾರ್ ತೀನ್ ಸೌ, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರು ರೂಪಾಯಿ, ನಾನ್ನೂರೈವತ್ತು, ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಐನೂರೈವತ್ತು ರೂಪಾಯಿ, ಎರಡು ಸಾವಿರದ ಐನೂರೈವತ್ತು, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರೈವತ್ತು, ಎರಡು ಸಾವಿರದ ಐನೂರೈವತ್ತು, ಐನೂರು, ಆರುನೂರು ರೂಪಾಯಿ, ಸಾವಿರದ ಏಳ್ನೂರು, ಎಂಟುನೂರು, ಒಂಬೈನೂರು, ಎರಡು ಸಾವಿರ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರೈವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರೈವತ್ತು, ದೋ ಹಜಾರ್ ದೋ ಸೌ ಪಚಾಸ್, ಎರಡು ಸಾವಿರದ ಇನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರು ರೂಪಾಯಿ, ದೋ ಹಜಾರ್ ತೀನ್ ಸೌ ಪಚಾಸ್ ರೂಪಾಯಿ, ತೀನ್ ಸೌ ಪಚಾಸ್, ಚಾರ್ ಸೌ ರೂಪಾಯಿ, ದೋ ಹಜಾರ್ ಚಾರ್ ಸೌ, ಚಾರ್ ಸೌ ಪಚಾಸ್, ದೋ ಹಜಾರ್ ಚಾರ್ ಸೌ ಪಚಾಸ್, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು.
एटीएम एटीएम छोड़ो यजमान, छोड़ो यजमान, बस लो एटीएम छोड़ो जी, छोड़ो जी एटीएम छोड़ो। देख रहे बच्चे, देख रहे भाई, वैसा भैया।
ಏನು ಮಂಜು? ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು ಡಿ ಕೆ ಎಸ್ಸು, ಸಾವಿರದ ಐವತ್ತು, ಎರಡು ಸಾವಿರದ ನೂರು, ನೂರೈವತ್ತು, ಇನ್ನೂರೈವತ್ತು, ಮುನ್ನೂರು, ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರ ಐವತ್ತು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಐನೂರೈವತ್ತು, ಎರಡು ಸಾವಿರದ ಐನೂರೈವತ್ತು, ಎರಡು ಸಾವಿರದ ಐನೂರ ಐವತ್ತು, ಆರುನೂರು ರೂಪಾಯಿ, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಆರುನೂರು, ಆರುನೂರ ಐವತ್ತು, ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು. ಹದಿನೆಂಟು ಕ್ರೇಟ್ ಐತೆ ನೋಡ್ರಣ್ಣ.
ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಎಂಟುನೂರ ಐವತ್ತು, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು ಎಸ್ ಎಸ್ ಬರೀ ಸಾವಿರದ ಒಂಬೈನೂರು, ಒಂಬೈನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರ ಐವತ್ತು, ಸಾವಿರದ ಒಂಬೈನೂರ ಐವತ್ತು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ದೋ ಹಜಾರ್, ದೋ ಹಜಾರ್ ಪಚಾಸ್ ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು, ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು ರು ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ದೋ ಹಜಾರ್ ತೀನ್ ಸೌ, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ, ದೋ ಹಜಾರ್ ತೀನ್ ಸೌ ಪಚಾಸ್, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ದೋ ಹಜಾರ್, ಎರಡು ಸಾವಿರ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ. ಡಿ ಕೆ ಎಸ್ಸು ಬೇಡ. ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ, ರೂಪಾಯಿ, ಸಾವಿರದ ಐನೂರ ಐವತ್ತು ರೂಪಾಯಿ, ಸಾವಿರದ ಐನೂರ ಐವತ್ತು, ಸಾವಿರದ ಐನೂರ ಐವತ್ತು, ಸಾವಿರದ ಆರುನೂರು, ಸಾವಿರದ ಆರುನೂರು, ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು, ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ, ಅಟ್ರಸ್ ಸಾವಿರದ ಎಂಟುನೂರ ಐವತ್ತು, ಸಾವಿರದ ಎಂಟುನೂರು ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರ ಐವತ್ತು, ದೋ ಹಜಾರ್ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಇನ್ಸಿಲು ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ, ಎಂಟುನೂರ ಐವತ್ತು, ಒಂಬೈನೂರು, ಎರಡು ಸಾವಿರ ರೂಪಾಯಿ, ದೋ ಹಜಾರ್, ದೋ ಹಜಾರ್ ಪಚಾಸ್ ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರ ಐವತ್ತು, ಎರಡು ಸಾವಿರದ ಇನ್ನೂರ ಐವತ್ತು, ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ದೋ ಹಜಾರ್ ದೋ ಸೌ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ.
ನೂರು, ಆರುನೂರೈವತ್ತು, ಏಳ್ನೂರೈವತ್ತು, ಎಂಟುನೂರು, ಎಂಟುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ದೋ ಹಜಾರ್ ನೌ ಸೌ, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬತ್ತು. ಶಂಕರಣ್ಣ ನಿಂಗೆ ಕರೆಕ್ಟಾಗಿ ಸರೋಗ್ತದೆ ನೋಡಿ, ಹತ್ತು ರೇಟ್ ಅದ. ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ಹಾಂ ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಐನೂರೈವತ್ತು, ಸಾವಿರದ ಐನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು, ಸಾವಿರದ ಆರುನೂರು, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಏಳ್ನೂರು, ಏಳ್ನೂರ ಐವತ್ತು, ಸಾವಿರದ ಎಂಟುನೂರು ರೂಪಾಯಿ, ಎಂಟುನೂರ ಐವತ್ತು, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಎಂಟುನೂರ ಐವತ್ತು ರೂಪಾಯಿ.
अच्छा है भाई, नहीं ज़्यादा ले दादा, माल अच्छा है दादा। बोलो अबे पचास, बोलो बोलो अबे पचास। वो तो बोलो रे भाई, मैं बोलता हूँ। हाँ बोलो पचास, बोलो पचास। छोड़ो पचास, छोड़ो छोड़ो पचास, छोड़ो।
ಡಿ ಕೆ ಎಸ್ ಆರುನೂರು, ಏಳ್ನೂರು, ಎಂಟುನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ದೋ ಹಜಾರ್ ನೌ ಸೌ ರೂಪಾಯಿ, ನೌ ಸೌ, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ದೋ ಹಜಾರ್ ನೌ ಸೌ, ನೌ ಸೌ ಪಚಾಸ್, ತೀನ್ ಹಜಾರ್, ತೀನ್ ಹಜಾರ್ ರೂಪಾಯಿ, ಮೂರು ಸಾವಿರ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ, ತೀನ್ ಹಜಾರ್, ಎರಡು ಸಾವಿರದ ಎಂಟುನೂರ ಐವತ್ತು, ಒಂಬೈನೂರು, ಒಂಬೈನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಒಂಬೈನೂರ ಐವತ್ತು, ಎರಡು ಸಾವಿರದ ಒಂಬೈನೂರ ಐವತ್ತು, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ, ಮೂರು ಸಾವಿರ ರೂಪಾಯಿ, ತೀನ್ ಹಜಾರ್, ತೀನ್ ಹಜಾರ್ ರೂಪಾಯಿ, ಮೂರು ಸಾವಿರ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರ, ತೀನ್ ಹಜಾರ್, ತೀನ್ ಹಜಾರ್, ಮೂರು ಸಾವಿರ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ, ನೂರೈವತ್ತು, ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ.
क्या ये प्लेन का यूज नहीं है। माल अच्छा है भाई, माल कैसा माल ऐसा है। छोड़ो छोड़ो सब, छोड़ो आ गया, छोड़ो सब। देखो देखो
ಎ ಟಿ ಎಮ್ ಬರಪ್ಪ. ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಆರುನೂರು, ಆರುನೂರೈವತ್ತು, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಹಣ ಹಾಂ ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು ರೂಪಾಯಿ. ಶ್ರೀರಾಜ್ ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು, ಒಂಬೈನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರ ಐವತ್ತು, ಹನ್ನೊಂದು ಸಾವಿರದ ಒಂಬೈನೂರ ಐವತ್ತು, ಸಾವಿರದ ಒಂಬೈನೂರ ಎರಡು ಸಾವಿರ ರೂಪಾಯಿ, ದೋ ಹಜಾರ್, ದೋ ಹಜಾರ್ ಪಚಾಸ್ ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು, ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ. ಏನಪ್ಪ ನೂರು ರೂಪಾಯಿ, ಸಾವಿರದ ಏಳ್ನೂರು, ಎಂಟುನೂರು, ಒಂಬೈನೂರು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಎರಡು ಸಾವಿರದ ಮುನ್ನೂರು, ಮುನ್ನೂರು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು, ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು, ಸಾವಿರದ ಏಳ್ನೂರು, ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು, ಹಜಾರ್ ನೌ ಸೌ, ನೌ ಸೌ ಪಚಾಸ್, ಸಾವಿರದ ಒಂಬೈನೂರ ಐವತ್ತು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು, ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ದೋ ಹಜಾರ್ ದೋ ಸೌ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಹಜಾರ್ ಏಕ್ ಸೌ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ, ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಮುನ್ನೂರು, ಎರಡು ಸಾವಿರದ ಮುನ್ನೂರು ಏಟು, ಎರಡು ಸಾವಿರದ ಮುನ್ನೂರು, ಮುನ್ನೂರು ರೂಪಾಯಿ, ಹದಿಮೂರು ಕ್ರೇಟು, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರ ಐವತ್ತು, ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ದೋ ಹಜಾರ್ ಪಾಂಚ್ ಸೌ, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ದೋ ಹಜಾರ್ ಪಾಂಚ್ ಸೌ, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಆರುನೂರು, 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 ಎರಡು ಸಾವಿರದ ಆರುನೂರು ರೂಪಾಯಿ.
कोने आगे बढ़ते नहीं माल क्या है? माल सुनना माल रख రెండు వేల రూపాయలు लिखो यजमान मार खा लिखो लिखो यजमान मार खा।
ಬರೋಣ ಮುಂದೆ.
ಹಾಂ ನೋಡ್ರಿ, ಈಗ ಒಟ್ಟು ಹತ್ತೊಂಬತ್ತು ಟ್ರೈ. ಎರಡು ಸಾವಿರ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಆರುನೂರ ಐವತ್ತು.
ಎಪ್ಪತ್ತು ಅಪ್ಪತ್ತು ಜಿ.
ಬುಕ್ಕಾರೋ
ದೋ ಹಜಾರ್ ರೂಪಾಯಿ.
ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಐವತ್ತು, ನೂರು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು, ಮುನ್ನೂರೈವತ್ತು, ಎರಡು ಸಾವಿರದ ನಾನ್ನೂರು ರೂಪಾಯಿ, ದೋ ಹಜಾರ್ ಚಾರ್ ಸೌ, ದೋ ಹಜಾರ್ ಚಾರ್ ಸೌ ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, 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 ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐನೂರ ಐವತ್ತು, ಎರಡು ಸಾವಿರದ ಆರುನೂರು ರೂಪಾಯಿ.
ये कौन वाला लिखा हुआ है? ಯಾವ लिखो भाई भूमि
ಎತ್ತ ನಿನ್ನ ಕಲರ್ ಐತೆ.
जी महाराज लिखो जी, साइज नहीं छोड़ा जी।
ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಆರುನೂರು ಏನಾ? ಹಾಂ, ಎರಡು ಸಾವಿರದ ಏಳ್ನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು, ಏಳ್ನೂರ ಐವತ್ತು, ಎಂಟುನೂರು, ಎಂಟುನೂರ ಐವತ್ತು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ದೋ ಹಜಾರ್ ನೌ ಸೌ, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು ರೂಪಾಯಿ, ದೋ ಹಜಾರ್ ನೌ ಸೌ, ಎರಡು ಸಾವಿರದ ಒಂಬೈನೂರು, ಒಂಬೈನೂರು ರೂಪಾಯಿ.